ಗುಣಮಟ್ಟದ ಶಿಕ್ಷಣ ಮತ್ತು ಫಲಿತಾಂಶಕ್ಕೆ ಧನ್ವಂತರಿ ಸಂಜೆ ಪದವಿ ಕಾಲೇಜು ಆರಂಭ. ಉದ್ಯೋಗ ಮಾಡುವವರಿಗೆ, ಪ್ರತಿದಿನ ಬೆಳಗ್ಗೆ ಸಮಯದಲ್ಲಿ ಕಾಲೇಜಿಗೆ ಹೋಗಲು ಸಾಧ್ಯವಾಗದವರಿಗೆ, ಪದವಿ ಪಡೆಯಲು ಆಸಕ್ತರಿಗೆ ಧನ್ವಂತರಿ ಸಂಜೆ ಪದವಿ ಕಾಲೇಜು ಆರಂಭ ಮಾಡಿದ್ದೇವೆ ಅಂತ ಕಾಲೇಜಿನ ಸಿಇಒ ಆಂಟೋನಿ ಆರೋಗ್ಯಪ್ಪ ತಿಳಿಸಿದರು. ಚಿಕ್ಕಬಾಣಾವರದ ಧನ್ವಂತರಿ ಸಂಜೆ ಪದವಿ ಕಾಲೇಜುವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ನುರಿತ ಅನುಭವವುಳ್ಳ ಪ್ರಾಧ್ಯಾಪಕರನ್ನು ಈಗಾಗಲೇ ನೇಮಿಸಿಕೊಳ್ಳಲಾಗಿದೆ. ಉತ್ತಮ ಗುಣಮಟ್ಟದ ಶಿಕ್ಷಣ ಮತ್ತು ಫಲಿತಾಂಶ ನೀಡಲು ನಮ್ಮ ಧನ್ವಂತರಿ ಕಾಲೇಜಿನ ಸಿಬ್ಬಂದಿಗಳು ಆಸಕ್ತರಾಗಿದ್ದಾರೆ. ಕಾಲೇಜಿಗೆ ಒಮ್ಮೆ ಭೇಟಿ ನೀಡಿ ತಾವು ಪ್ರವೇಶ ಮಾಡುವ ಈ ಮೂಲಕ ಕೋರಿಕೆ ಅಂತ ಹೇಳಿದರು. ಪದವಿಯಲ್ಲಿ ಎಚ್ಇಪಿ, ಇಎಸ್ಪಿ ಮತ್ತು ವಾಣಿಜ್ಯ ವಿಭಾಗದಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದ ಅನುಮತಿ ಪಡೆದು ತರಗತಿಯನ್ನು ಆರಂಭಿಸಲಾಗಿದೆ ಅಂತ ಮಾಹಿತಿ ನೀಡಿದರು. ಪ್ರಾಂಶುಪಾಲ ಡಾಕ್ಟರ್ ಕುಮಾರ್ ಕೂಡ ಮಾತನಾಡಿದರು. ಚಿಕ್ಕಬಾಣಾವರ, ಹೆಸರುಘಟ್ಟ, ತಮ್ಮೇನಹಳ್ಳಿ, ಬಾಗಲಗುಂಟೆ, ದಾಸರಹಳ್ಳಿ ಮತ್ತು ಅಬ್ಬಿಗೆರೆ ಸುತ್ತಮುತ್ತಲ ಪ್ರದೇಶದ ವಿದ್ಯಾರ್ಥಿಗಳು ಮತ್ತು ಉದ್ಯೋಗಸ್ಥರು ಧನ್ವಂತರಿ ಸಂಜೆ ಕಾಲೇಜಿಗೆ ಪ್ರವೇಶ ಪಡೆದು ಉತ್ತಮ ಶಿಕ್ಷಣ ಪಡೆಯಲು ಮನವಿಯನ್ನ ಮಾಡ್ತೇವೆ ಅಂತ ತಿಳಿಸಿದರು. ವರದಿ ಪ್ರಸನ್ನ ಕುಮಾರ್, ಬೆಂಗಳೂರು.
ಅಲ್ಲೇ ಒಂದು ವಾರದಿಂದ ಓಡಾಡೋಕ್ಕಾಗ್ತಾ ಇಲ್ಲ. ಮಹೇರಣಾಯ ಚಕ್ರತೆ ದೇವ ಶಿವತಮೋರತಃ ತಸ್ಯ ಭಾಜಯತೆ ನರಃ ಉಷತೀರಿವ ಮಾತರಃ ತಸ್ಮಾರಂಗಮಾಪೋ ಯಸ್ಯ ಕ್ಷಯಾತಿಮತ ಆಪೋ ನೀರಾಜನಃ ವರುಣವಾಸುದೇವತಾ ಪೂಜಾಕಾಲಾರ್ಥೆ ಕಲಶಸ್ಯ ಮುಖ್ಯೆ ವಿಷ್ಣು. ಅಕ್ಷತೆ ಹಾಕಿ, ಕಳಶದ ಮೇಲೆ ಹಾಕಿ. ಏನು ಎರಡು ಕಳಶ ಟಚ್ ಆಗ ನೀರು. ವರುಣ ವಾಸುದೇವ
One take, ready, smile.
ಈಗ ಪುಣ್ಯ ಯಾವ್ದಾದ್ರು ದೇವತಾ ಇರಲಿ ಎಲ್ಲ ವರುಣ ವಾಸುದೇವತೆ ಆವಾಹನೆ ಮಾಡಿ ಪೂಜೆ ಮಾಡಿ.
Thank you sir.
ಎಲ್ಲರೂ ಗಣಪತಿ ಪೂಜೆ ಆಯಿತು, ಗಣಪತಿ ಕೃಪೆ ಆಯಿತು, ವರುಣ ವಾಸುದೇವ ಪುಣ್ಯ ಆಗುತ್ತೆ. ಆಮೇಲೆ ನಾವು ಏನಮ್ಮ? ಓಂ ಪುಣ್ಯಕಾಲಾರ್ಥೆ ಸರ್ವದೋಷ ನಿವಾರಣಾರ್ಥೆ ವರುಣ ವಾಸುದೇವತಾಭ್ಯೋ ನಮಃ. ಉತ್ತರ ಕಲಶೆ ಓಂ ಭೂವರ್ಣಂ ಆವಾಹಯಾಮಿ, ಓಂ ಭೂವರ್ಣಂ ಆವಾಹಯಾಮಿ, ಓಂ ಸುವರ್ಣಂ ಆವಾಹಯಾಮಿ, ಓಂ ಭೂರ್ಭುವಸ್ವಃ ವರ್ಣಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ದಕ್ಷಿಣ ಇದಕ್ಕೆ ದಕ್ಷಿಣ ಕಲಶೆ ವಾಸುಪುರುಷಾಯ ನಮಃ. ಓಂ ಭೂಃ ವಾಸುಪುರುಷಂ ಆವಾಹಯಾಮಿ, ಓಂ ಭುವಃ ವಾಸುಪುರುಷಂ ಆವಾಹಯಾಮಿ, ಓಂ ಸುವಃ ವಾಸುಪುರುಷಂ ಆವಾಹಯಾಮಿ, ಓಂ ಭ.
Brother, ನೀವು ಒಂಚೂರು ಬಾಡಿ ಕಂಫರ್ಟ್. ಹಾಂ, nice, perfect. Ready, smile. Wait, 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 one more sir. ಒಂದೇ ಒಂದು smile sir, please. Thank you sir. ಒಂದೇ ಒಂದು ಸೆಕೆಂಡ್. Ready sir.
ಹಾಂ, ಒಂದೇ ಒಂದು ಫೋಟೋ ತೊಗೊಂಡ್ಬಿಡ್ತೀನಿ ಪ್ಲೀಸ್. Ready, smile. Good. ಚೂರು ನಗುಮುಖ ಗುರುಗಳೇ, ಸ್ಮೈಲ್. Thank you sir.
Chikkabanavara, Dasarahalli, Hesaraghatta, Nelamangala, Yelahanka ಭಾಗದ ಜನರಲ್ಲಿ ವಿನಂತಿ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಿಂದ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್ ಸಮೀಪದಲ್ಲಿ ಧನ್ವಂತರಿ ಸಂಜೆ ಪದವಿ ಕಾಲೇಜು ಆರಂಭವಾಗಲಿದ್ದು, ಇದರಲ್ಲಿ B A, H E P ಮತ್ತು ಇ ಎಸ್ ಪಿ ಹಾಗೂ ವಾಣಿಜ್ಯ ವಿಭಾಗದಲ್ಲಿ ಆ, ಬೆಂಗಳೂರು ವಿಶ್ವವಿದ್ಯಾಲಯದ ಅನುಮತಿಯನ್ನು ಪಡೆದು ಈ ಕಾಲೇಜನ್ನು ಆರಂಭಿಸಲಾಗಿದೆ. ಈ ಭಾಗದ ವಿದ್ಯಾವಂತ, ಅಂದರೆ ಕೆಲಸಕ್ಕೆ ಹೋಗುತ್ತಿರುವ, ಓದಲು ಆಸಕ್ತಿಯುಳ್ಳ ಅನೇಕ ಯುವ ಜನಾಂಗದವರು ಇದ್ದಾರೆ. ನೀವೆಲ್ಲರೂ ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ. ಸಂಜೆ ಐದು ಮೂವತ್ತರಿಂದ ರಾತ್ರಿ ಎಂಟು ಮೂವತ್ತರ ತನಕ ಈ ಕಾಲೇಜು ನಡೆಯಲಿದ್ದು, ಇದರ ಸದುಪಯೋಗವನ್ನು ತಾವು ಪಡೆಯಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಈಗಾಗಲೇ ಈ ಕಾಲೇಜಿಗೆ ಬೇಕಾದಂತಹ ನುರಿತ ಉಪನ್ಯಾಸಕರನ್ನು ಆಯ್ಕೆ ಮಾಡಿ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಅದರ ಪ್ರಯೋಜನವನ್ನು ಈ ಭಾಗದ ಜನರು ಪಡೆಯಬೇಕಾಗಿ ಕೇಳಿಕೊಳ್ಳುತ್ತೇನೆ. ವಿಶೇಷವಾಗಿ ಈ ಭಾಗದ ಜನಾನುರಾಗಿಯಾಗಿರುವಂಥ ಪ್ರಾಂಶುಪಾಲ ಟಿ ಕುಮಾರ ಮತ್ತು ಸಿಇಒ ಆಗಿರುವಂಥ ಅಂತೋಣಿ ಆರೋಗ್ಯಪ್ಪನವರಿಗೆ ನಮ್ಮೆಲ್ಲರ ಪರವಾಗಿ ಶುಭ ಕಾಮನೆಗಳನ್ನು ಹಾರೈಸ್ತೇನೆ. ಮತ್ತು ಈ ಭಾಗದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾಲೇಜಿಗೆ ಬಂದು ಇದರ ಸದುಪಯೋಗವನ್ನು ಪಡೆದು ಯಶಸ್ವಿ ಜೀವನವನ್ನು ನಡೆಸಬೇಕಾಗಿ ಕೇಳಿಕೊಳ್ಳುತ್ತೇವೆ.
డెఫిషియన్సీ అని కంప్లైంట్స్ వచ్చింది సార్. ఇది పీసీఐది మొన్న.